ವೀಕ್ಷಕರೇ, ಶರಣರು ಕಂಡ ಶಿವ ಈ ವಿಶೇಷ ಕಾರ್ಯಕ್ರಮವನ್ನು ಮತ್ತೆ ನಮ್ಮ ಚರ್ಚೆಯೊಂದಿಗೆ ಮುಂದುವರ್ಸೋಣ. ಸರ್, ನೀವು ಚರ್ಚೆ ಮಾಡಬೇಕಾದ್ರೆ ಉಪವಾಸ ಮತ್ತು ಜಾಗರಣೆಗೆ ಸಂಬಂಧಪಟ್ಟಂಥ ಒಂದು ಸ್ಪಷ್ಟತೆಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿರಿ. ಇಲ್ಲಿ ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರ್ತಕ್ಕಂಥ ಶಿವನನ್ನು ನಾವು ಪಾರ್ವತಿಪತಿ ಅಂತ ಕರಿತೀವಿ. ಎಲ್ಲ ಜಗತ್ತಿನಲ್ಲಿ ಎಲ್ಲರೂ ಕೂಡ ಪಾರ್ವತಿಪತಿ ಅಂತ ಹೇಳಿ ಶಿವನನ್ನು ಪೂಜೆ ಮಾಡ್ತಕ್ಕಂಥದ್ದು ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಹಾಗಾದರೆ ಪಾರ್ವತಿಪತಿ ಶಿವ ಅಲ್ವಾ ಅಂತ ಅದು?
ಇದು ಬಹುತೇಕ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅನ್ವಯಿಸುವಂತಹ ಪ್ರಶ್ನೆ ಇದು. ಶಿವ ಅಂತಂದರೆ ಪಾರ್ವತಿ ಪತಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಹೌದು,
ಪಾರ್ವತಿಯ ಪತಿಯ ಹೆಸರು ಶಂಕರ. ಶಿವ ಅನ್ನೋನು ಒಬ್ಬ ಶೈವರ ಲೀಡ್ರು. ಈಶ್ವರ ಅನ್ನೋನು ಕೂಡ ಒಬ್ಬ ಶೈವರ ಲೀಡರು. ಈ ಎರಡೂ ಹೆಸರನ್ನ ತೊಗೊಂಬಂದ್ಬಿಟ್ಟು ಶಂಕರಂಗೆ ಕೊಟ್ಬಿಟ್ರು. ಅಂದರೆ ಈಗ ಮೂರು ಹೆಸರನ್ನ ಹೊತ್ಕೊಂಡಿದ್ದಾನೆ ಪಾರ್ವತಿಪತಿ ಶಂಕರ. ಈ ಕಡೆ ಅವನ್ನ ಈಶ್ವರ ಅಂತ ಕರೀತಾರೆ, ಈ ಕಡೆ ಶಿವ ಅಂತಲೂ ಕರೀತಾರೆ, ಈ ಕಡೆ ಅವನನ್ನು ಶಂಕರ ಅಂತಲೂ ಕರೀತಾರೆ.
ಶಂಕರ ಅಂತಲೂ ಕೂಡ ಇದ್ದಾರೆ.
ಮೂರು ಹೆಸರನ್ನು ಒಬ್ಬನಿಗೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಇತಿಹಾಸದಲ್ಲಿ ಆದಂತಹ ಒಂದು ದುಷ್ಪರಿಣಾಮಗಳು, ಸರಿಯಾಗಿ ಜನಗಳಿಗೆ ಇಂತಹ ಒಂದು ಧಾರ್ಮಿಕ ವಿಧಿವಿಧಾನಗಳನ್ನು ಅಥವಾ ಇದು ಆಧ್ಯಾತ್ಮಿಕ ತತ್ವಗಳನ್ನು, ಈ ಆಧ್ಯಾತ್ಮಿಕ ತತ್ವಗಳನ್ನು ಜನಗಳಿಗೆ ಯಥಾವತ್ತಾಗಿ ಕೊಡೋಕ್ಕಾಗ್ದಲೇ ಈ ಪುರಾಣದ ಪುಣ್ಯಪುರುಷರು ಅಂತ ಹೇಳ್ತೀವಲ್ಲ, ಈ ಭಾಗವತರುಗಳು, ಇವರುಗಳು ತಮ್ಮ ಅಭಿಪ್ರಾಯಗಳನ್ನ ಸೇರಿಸಿ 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 ಆ ಶಕ್ತಿ ಶಿವನನ್ನು ವ್ಯಕ್ತಿ ಶಿವಕ್ಕೆ ತಂದುಬಿಟ್ರಲ್ಲ, ಅದರ ಪರಿಣಾಮ ಇವತ್ತು ಪಾರ್ವತಿಪತಿ ಶಂಕರ ಮೂರು ಹೆಸರುಗಳನ್ನು ಒಬ್ಬನೇ ತಗೊಂಡುಬಿಟ್ಟಿದ್ದಾನೆ.
ಈಶ್ವರ, ಶಂಕರ, ಶಿವ.
ಹೌದು, ಹಂಗೆ ನೋಡಿದ್ರೆ ನಾವು ಇಬ್ಬರು ಶಿವನನ್ನು ನಾವು ನೋಡ್ತೀವಿ. ಒಬ್ಬ ನಿರಾಕಾರ ಶಿವ, ಇನ್ನೊಬ್ಬ ಯೋಗಿ ಶಿವ. ಯೋಗಿ ಶಿವ, ಆ ಯೋಗಿ ಶಿವ ಅವನು ಬೇರೆಯೇ ಬರ್ತಾನೆ. ಈಗ ನಾವು ಪಾರ್ವತಿಪತಿ ಬಗ್ಗೆ ಮಾತಾಡಬೇಕು ಅಂತಂದರೆ ಪಾರ್ವತಿಪತಿಯ ಹೆಸರು, ನಿಜವಾದ ಹೆಸರು ಶಂಕರ. ಅವನು ಶಂಕರ. ಅವನು ಒಬ್ಬ ಲಿಂಗ ಪೂಜಕ ಅನ್ನೋದನ್ನ ಮರಿಬಾರ್ದು, ಒಬ್ಬ ಲಿಂಗ ತಪಸ್ವಿ ಅನ್ನೋದು ಮರಿಬಾರ್ದು.
ಯಾರು?
ಶಂಕರ.
ಶಂಕರ. ಹಾಂ.
ಶಂಕರ ಒಬ್ಬ ಲಿಂಗ ಪೂಜಕ, ಒಬ್ಬ ಲಿಂಗ ತಪಸ್ವಿ, ಒಬ್ಬ ಶಿವಾಚಾರಿ. ಅವನು ಶಿವಯೋಗದ ಮುಖಾಂತರ ದೀರ್ಘವಾದಂತಹ ಶಿವಯೋಗ ಮಾಡಿದಂಥವನು. ಆ ಶಿವಯೋಗದಲ್ಲಿ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂಥ ನಮ್ಮ ಶೈವರಲ್ಲೇ ಅತಿ ಶ್ರೇಷ್ಠವಾದಂತಹ ಒಬ್ಬ ತಪಸ್ವಿ, ಒಬ್ಬ ಯೋಗಿ ಶಿವ, ಒಬ್ಬ ಯೋಗಿ ಅಂತ ಹೇಳ್ಬೋದು ನಾವು. ಒಬ್ಬ ಯೋಗಿ. ಸಾಮಾನ್ಯವಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಶಿವಯೋಗದಲ್ಲಿ ಯಾರ್ಯಾರು ಮೂರನೇ ಕಣ್ಣು ಅಂದರೆ ಆ ಹರಿವಿನ ಕಣ್ಣು, ಜ್ಞಾನದ ಕಣ್ಣು ಅಂತ ಹೇಳ್ತೀವಲ್ಲ, ಆ ಥರ್ಡ್ ಹೈ, ಇಂಗ್ಲೀಷ್ನಲ್ಲಿ ಥರ್ಡ್ ಹೈ ಅಂತ ಹೇಳ್ತಾರೆ. ಆ ಥರ್ಡ್ ಹೈಯನ್ನು ಆವತ್ತಿನ ಕಾಲಕ್ಕೆ ಜಾಗೃತ ಮಾಡಿಕೊಂಡಂಥ ಒಬ್ಬ ದೊಡ್ಡ ಮಹರ್ಷಿ ಅಂತಂತಂದರೆ ಈ ಶಂಕರ.
ಹ್ಞೂ
ಅದಕ್ಕೋಸ್ಕರ ನಾವು ಈ ಶೈವರಲ್ಲಿ, ಶೈವ ಧರ್ಮದಲ್ಲಿ ಶಂಕರನಿಗೆ ವಿಶೇಷ ಸ್ಥಾನ ಕೊಡ್ತಾರೆ, ವಿಶೇಷವಾದಂಥ ಸ್ಥಾನ.
ಹ್ಞೂ
ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂಥವನು ಅವನು. ಒಬ್ಬ ನಟರಾಜ ಅಂತಲೂ ಕರೀತಾರೆ. ಒಳ್ಳೆ ನಾಟ್ಯ ಮಾಡ್ತಾ ಇದ್ದ.
ಹ್ಞೂ ಹ್ಞೂ
ಅಂದರೆ ಶಿವಮಹಿಮೆಯ ಬಗ್ಗೆ ಸುಮ್ಮನೆ ಅಲ್ಲ, ಶಿವಮಹಿಮೆಯಿಂದ ಅವನು ಒಳ್ಳೆ ನಾಟಕಕಾರನು ಕೂಡ ಆಗಿದ್ದ. ಒಬ್ಬ ಲಿಂಗಭಕ್ತ, ಒಬ್ಬ ಶಿವಭಕ್ತ ಅನ್ನೋದನ್ನು ನಾವು ಮರಿಬಾರದು.
ಹ್ಞೂ
ಅವನು ಒಂದು ಲಿಂಗವನ್ನು ಹಿಡ್ಕೊಂಡು ಹಿಮಾಲಯದಲ್ಲಿ ಕೂತ್ಕೊಂಡ್ರೆ, ಅಂದರೆ ಈ ಲಿಂಗದ ಮುಂದೆ ಪೂಜೆ ಮಾಡಿಕೊಂಡು ಅವನೊಂದು ಶಿವಯೋಗ ಮಾಡಿಕೊಂಡು ಹಿಮಾಲಯದಲ್ಲಿ ಕೂತ್ಕೊಂಡ್ರೆ ವರ್ಷಗಟ್ಟಲೆ ಬರ್ತಾ ಇರಲಿಲ್ಲ ಅವನು, ವರ್ಷಗಟ್ಟಲೆ ಬರ್ತಾ ಇರಲಿಲ್ಲ.
ಹ್ಞೂ
ಹೋಗಿ ಜನ ಅವನ್ನ ಕರ್ಕೊಂಡು ಬರಬೇಕಾಯಿತು, ಬಾರಪ್ಪ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವನು ಹಿಮಾಲಯದಲ್ಲಿ ಅವನದು ಇನ್ನೊಂದು ಕೆಲಸ ಇತ್ತು. ಹಿಮಾಲಯದಲ್ಲಿ ಆವತ್ತಿನ ಕಾಲಕ್ಕೆ ಕೈಲಾಸ ಪರ್ವತ ಅಂತ ನಾವು ಇಟ್ಕೊಂಡಿದ್ದೀವಿ, ಯಾಕೆಂತಂದರೆ ಇರೋದು ಕೈಲಾಸ ಅಲ್ಲಿ ಮೇಲೆ, ಶಿವ ಇಲ್ಲಿದ್ದಾನೆ ಅಂತಂದಾಗ ಆ ಕೈಲಾಸನ ಇಲ್ಲಿಗೆ ಇಳಿಸ್ಬಿಟ್ವಿ ನಾವು.
ಕೈಲಾಸ ಪರ್ವತ ಅಂತ ಹೇಳ್ತಾರೆ. ಹಾಂ ಹಾಂ ಹ್ಞೂ ಶಿವನಿಗೆ ಅನುಕೂಲ ಆಗಲಿ ಅಂತ.
<laughs> ಇವನ್ನೇ ಶಂಕರನ್ನೇ ಶಿವ ಅಂದ್ಕೊಂಡಾಗ ನಾವೇನು ಮಾಡಿದ್ವಿ, ಆ ಶಿವನನ್ನು ಮರೆಮಾಚಿದ್ವಿ, ಆ ಕೈಲಾಸವನ್ನು ಮರೆಮಾಚಿಬಿಟ್ವಿ ಅಲ್ವರ.
ಹ್ಞೂ ಮಾಡಿದ್ವಿ. ಹೌದೌದು,
ಇವನ್ನೇ ಶಿವ ಅಂದ್ಕೊಂಡ ತಕ್ಷಣಕ್ಕೆ ನಾವೇನು ಮಾಡಿದ್ವಿ, ಆ ಕೈಲಾಸವನ್ನು ಇಲ್ಲಿಗೆ ತಂದುಬಿಟ್ವಿ, ಆ ಶಿವನ್ನು ಇಲ್ಲಿಗೆ ತಂದುಬಿಟ್ವಿ.
ತಂದುಬಿಟ್ವಿ. ಹಾಂ
ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಆ ಹಿಮಾಲಯ ಅಂತಕ್ಕಂಥದ್ದು ಇದೆಯಲ್ಲ, ಅದೊಂದು ಹಾಳು ಬೆಟ್ಟ ಅಂತ ಕರೀತಾರೆ. ಆ ಬೆಟ್ಟಕ್ಕೆ ಹೋಗ್ಬಿಟ್ಟು ನೀವ್ಯಾಕೆ ಕೈಲಾಸ ಅಂತೀರಪ್ಪ?
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಅಲ್ಲ, ಅಲ್ಲಿರುವಂತಹ ಶಂಕರನು ಮೈಗಳ್ಳ ಅಂತಾರೆ. ಅಂದರೆ ದುಡ್ಡು ತಿನ್ಬೇಕೇ ಹೊರತು ನೀನು ಆ ಥರ ಲಿಂಗ ಹಿಡ್ಕೊಂಡು ಕೂತ್ಕೊಂಡು ಕಾಲಹರಣ ಮಾಡಬೇಡ, ಸೇವೆ ಮಾಡು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೇವೆ ಮಾಡುವಂತೆ. ಆದರೆ ಅವನು ಸೇವೆನೂ ಮಾಡ್ತಾ ಇದ್ದ. ಹೆಂಗೆ ಮಾಡ್ತಾ ಇದ್ದ ಅಂತಂದರೆ, ಹಿಮಾಲಯ ತಪ್ಪಲಿನಲ್ಲಿ ಕಿನ್ನರರು, ಕಿಂಪುರುಷರು, ಆಮೇಲೆ ನಾಗರು, ಇವರೆಲ್ಲರೂ ಕೂಡ ಅಲ್ಲಿ ಬಾಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರೂ ಕೂಡ ತಪಸ್ವಿಗಳೇ. ಈಗ ನಾಗ ಸಾಧುಗಳು ಅಂತ ಹೇಳ್ತಾರೆ ನೋಡ್ರಿ, ಅದೇ ಸಂತತಿಯವರು ಅವರು.
ನಾಗಸಾಧುಗಳು. ಹ್ಞೂ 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 ಹ್ಞೂ
ಈಗ ನಾವು ನಾಗ ಸಂತತಿ ಅಂತ ಒಂದು ನೋಡ್ತೀವಿ ನೋಡ್ರಿ, ಅವರು ಅಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ಈ ಶಂಕರನ ಸಮೀಪದಲ್ಲಿದ್ದಂಥವ್ರು.
ಹೌದು.
ಇವರಿಗೆಲ್ಲ ರಕ್ಷಣೆ ಕೊಡ್ತಾ ಇದ್ದ. ಕಿನ್ನರರು, ಕಿಂಪುರುಷರು, ಈ ನಾಗರು, ಇವ್ರಿಗೆಲ್ಲರಿಗೂ ಕೂಡ ಇವನು ಶಂಕರ ಒಂದು ದೊಡ್ಡ ಅಭಯಾಸ್ತ, ಅವ್ರಿಗೆಲ್ಲ ರಕ್ಷಕನಾಗಿ ನಿಂತಿದ್ದ. ಅವರು ತಪಸ್ ಮಾಡುವಂಥದ್ದು, ಅವ್ರು ಬಾಳಿ ಬದುಕುವಂಥದ್ದು, ಇವೆಲ್ಲವನ್ನು ಕೂಡ ಅವನು ನೋಡ್ಕೊಳ್ತಾ ಇದ್ದ. ಇನ್ನೊಬ್ಬ ದಕ್ಷಬ್ರಹ್ಮ.
ಹ್ಞೂ ಪಾರ್ವತಿ ತಂದೆ.
ದಕ್ಷಬ್ರಹ್ಮ ಯಾರು ಅಂತ ತಮಗೆ ಗೊತ್ತಿದೆ, ಪಾರ್ವತಿಯ ತಂದೆ. ಆ ಪಾರ್ವತಿಯ ತಂದೆಯ ಆ ಸಾಮ್ರಾಜ್ಯವೂ ಕೂಡ ದಕ್ಷಬ್ರಹ್ಮಂದ ಅಲ್ಲೇ ಇತ್ತು.
ಹ್ಞೂ ಹ್ಞೂ
ಹೀಗೆ ಇವನು ಒಂದು ಸಾಮ್ರಾಜ್ಯವನ್ನು ಮಾಡ್ಕೊಂಡಿದ್ದ ಶಂಕರ. ಇವನದೇ ಒಂದು ನಾಗರು, ಕಿನ್ನರರು, ಕಿಂಪುರುಷರು, ಇವ್ರದೇ ಒಂದು ಸಾಮ್ರಾಜ್ಯ.
ಹ್ಞೂ ಹ್ಞೂ
ಇವನು ಅತಿ ದೊಡ್ಡ ತಪಸ್ವಿ ಆವತ್ತಿನ ಕಾಲಕ್ಕೆ, ಒಬ್ಬ ಲಿಂಗಭಕ್ತ, ಶ್ರೇಷ್ಠ ಶಿವಯೋಗಿ, ಶ್ರೇಷ್ಠ, ಅತಿ ಶ್ರೇಷ್ಠವಾದಂಥ ಶಿವಯೋಗಿ, ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂತಹ ಮುಕ್ಕಣ್ಣ ಅಂತಲೂ ಕೂಡ ನಾವು ಅವನಿಗೆ ಹೇಳ್ತೀವಿ.
ಸಾಮ್ರಾಜ್ಯ. ಹ್ಞೂ ಹ್ಞೂ
ಹೀಗೆ ಅವನು ಅಲ್ಲಿ ಇದ್ದಂಥವನು ಕಾಲಘಟ್ಟದಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಇತಿಹಾಸವನ್ನು ಸರಿಯಾಗಿ ತಿಳ್ಕೊಳ್ದಲೇನೆ ನಾವು ಯಾರೋ ಬರೆದಂತಹ ಸುಳ್ಳು ಗ್ರಂಥಗಳನ್ನು ಓದ್ಕೊಂಡು ಓದ್ಕೊಂಡು ಓದ್ಕೊಂಡ್ಬಿಟ್ಟು ನಾವೇನು ಮಾಡಿದ್ವಿ, ಪಾರ್ವತಿ ಪತಿಯನ್ನು ನಾವು ದೇವ್ರನ್ನ ಮಾಡಿಬಿಟ್ವಿ, ಅವನನ್ನೇ ಶಿವನ ಮಾಡಿಬಿಟ್ವಿ, ಅವನಿರೋ ಬೆಟ್ಟನೇ ಕೈಲಾಸ ಪರ್ವತವನ್ನು ಮಾಡಿಬಿಟ್ವಿ.
ಕಥೆಗಳನ್ನು ಕೈಲಾಸ ಪರ್ವತ.
ಆದರೆ ಇದೆಲ್ಲವೂ ಕೂಡ ಮನುಷ್ಯನ ಅಜ್ಞಾನ, ಅಜ್ಞಾನ, ಅಜ್ಞಾನ. ಜೊತೆಗೆ ನಾವು ಈ ಶಿವನಿಗೆ, ಈ ಶಿವ ಎಷ್ಟು ಸಿಂಪಲ್ ಅಂತಂತಂದರೆ, ಯಾರು ನಿರಾಕಾರ ಶಿವನನ್ನು ಅರ್ಥ ಮಾಡ್ಕೊಳ್ತಾರೋ, ಆ ನಿರಾಕಾರ ತತ್ವಕ್ಕೆ ಹೋಗ್ತಾರೋ ಅವ್ರಿಗೆ ಮೊದಲು ಬರುವಂಥದ್ದು ವೈರಾಗ್ಯ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲಿ ಮೂರು ಹಂತ ಇದೆ ಒಬ್ಬ ಮನುಷ್ಯನಿಗೆ, ಮೂರು ಹಂತ ಇದೆ. ಒಂದು ಭಕ್ತಿ ಲೆವೆಲ್ಲು, ನಂತರ ಜ್ಞಾನ ಲೆವೆಲ್ಲು, ನಂತರ ವೈರಾಗ್ಯ ಲೆವೆಲ್ಲು.
ಭಕ್ತಿಯ ಹಂತ, ಜ್ಞಾನದ ಹಂತ,
ಈ ಮೂರು ರೀತಿಯ ಅವನು ಪರಿವರ್ತನೆ ಆಗಬೇಕು. ಈಗ ಹಾಲನ್ನು ನಾವು ಹಾಲನ್ನು ಕಾಯಿಸಿದಾಗ ಏನಾಗುತ್ತೆ ಅಂತಂದರೆ, ಹಾಲು ಎಪ್ಕೊಟ್ಟಾಗ ಅದು ಮೊಸರಾಯಿತು, ಅದು ಒಂದು ಘಟ್ಟ. ಆ ಒಂದು ಮೊಸರನ್ನು ಕಡಿತೀವಿ, ಕಡಿದ ಬೆಣ್ಣೆ ಬರ್ತದೆ, ಅದು ಒಂದು ಘಟ್ಟ.
ಬೆಣ್ಣೆ ಆಯಿತು, ಅದಕ್ಕೆ ಕಾಯಿಸಿದಾಗ ತುಪ್ಪ.
ಆ ಬೆಣ್ಣೆಯನ್ನು ಮತ್ತೆ ಕಾಯಿಸ್ತೀವಿ, ಅದು ತುಪ್ಪ ಆಗುತ್ತೆ. ಹಾಗೆ ಅದು ಮೂರು ಘಟ್ಟದಲ್ಲಿ ಹೆಂಗೆ ಸಂಸ್ಕಾರ ಸಿಕ್ಕಿದಾಗ ಹಾಲು ಮೊಸರಾಗಿ, ಮೊಸರು ಬೆಣ್ಣೆಯಾಗಿ, ಬೆಣ್ಣೆಯಾಗಿ ತುಪ್ಪ ಆಗುತ್ತೋ ಹಾಗೆ ಮನುಷ್ಯನಿಗೆ ಅವನಿಗೆ ಇದು ಭಕ್ತಿ ಅಂತಕ್ಕಂಥದ್ದು ಒಂದು ಲೆವೆಲ್ಲು.
ಮೂರು ಹಂತ.
ಆ ಭಕ್ತಿಯಲ್ಲಿ ಅವನು ಸಿಕ್ಕಿದ್ದನ್ನೆಲ್ಲ ಭಕ್ತಿ ಮಾಡಕ್ಕೆ ಹೋಗ್ತಾನೆ, ನೋಡಿದ್ದನ್ನೆಲ್ಲ ಭಕ್ತಿ ಮಾಡಕ್ಕೆ ಹೋಗ್ತಾನೆ.
ಹ್ಞೂ ಹ್ಞೂ
ಆದರೆ ಅದು ನಿಜವಾದಂಥ ಮುಕ್ತಿ ಮಾರ್ಗ ಅಲ್ಲ. ಭಕ್ತಿ ಯಾವತ್ತೂ ಮುಕ್ತಿ ಮಾರ್ಗ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದೊಂದು ಹಂತ ಅಷ್ಟೇ. ಈಗ ನಾವು ಒಂದು PhD ಮಾಡಬೇಕಾದ್ರೆ ಎಲ್ಲಿಂದ ಹೋಗ್ತಾನೆ ಅವನು? LKGಯಿಂದ ಹೋಗ್ತಾನೆ ಅಲ್ವರಾ? LKG ಇಲ್ದಲೇ ಅವನು ಇದಕ್ಕೆ ಹೋಗೋಕ್ಕಾಗೋದಿಲ್ಲ. ಅವನು LKG level ಈ ಭಕ್ತಿ ಅನ್ನೋಂಥದ್ದು ಇದೆಯಲ್ಲ, ಕಂಡ್ಕೊಂಡಿದ್ದೆಲ್ಲ ಪೂಜೆ ಮಾಡಿ ಕಂಡ್ಕೊಂಡಿದ್ದೆಲ್ಲ ದೇವರು ಅಂತ ಒಪ್ಕೊಳ್ಳೋದಿದೆಯಲ್ಲ, ಅದು ಒಂದು LKG level.
ನಮ್ಮ ಅನೇಕ ಜನ ಸಮಾಜ ಸುಧಾರಕರು ಭಕ್ತಿಯ ಮೂಲಕ ಮುಕ್ತಿಯನ್ನು ಪಡೀರಿ ಅಂತ ಹೇಳ್ತಾರಲ್ಲ,
ಆಗೋದಿಲ್ಲ, ಸಾಧ್ಯನೇ ಇಲ್ಲ.
ನೀವು ಹೇಳ್ತಾ ಇದ್ರೆ ಭಕ್ತಿಯಿಂದ ಜ್ಞಾನ, ಜ್ಞಾನದಿಂದ ವೈರಾಗ್ಯ ಅಂತ ಹೇಳ್ತಾ ಇದ್ದಾರೆ.
ಭಕ್ತಿಯ ನಂತರ ಹೌದು, ಅದೊಂದು ಹಂತ ಅಷ್ಟೇನೆ. ಈಗ ನಾವು ಹಾಲಿನಲ್ಲಿ ತುಪ್ಪ ಇದೆ, ಮೊಸರಿದೆ, ಆದರೆ ಸಂಸ್ಕಾರ ಕೊಡ್ತಾ ಕೊಡ್ತಾ ಅದನ್ನು ಬದಲಾವಣೆ ಮಾಡಬೇಕು. ಹಂಗೆ ಮನುಷ್ಯನಲ್ಲಿ ಜ್ಞಾನನೂ ಇದೆ, ಭಕ್ತಿನೂ ಇದೆ, ವೈರಾಗ್ಯನೂ ಇದೆ.
ಅಂದರೆ ಭಕ್ತಿಯ ಅಂತಿಮ ಹಂತವೇ ಮುಕ್ತಿ ಅಲ್ಲ,
ಯಾರಿಗೂ ಸಿಕ್ಕೋದಿಲ್ಲ. ಭಕ್ತಿಯ ಲೆವೆಲಲ್ಲಿ ಮುಕ್ತಿ ಯಾರಿಗೂ ಸಿಕ್ಕಲ್ಲ. ಯಾಕೆ ಅಂತಂದರೆ ಭಗವಂತ ಅವ್ರಿಗೆ ಗೊತ್ತೇ ಇಲ್ಲ, ಶಿವ ಅವ್ರಿಗೆ ಗೊತ್ತೇ ಇಲ್ಲ, ನಿರಾಕಾರ ಶಿವ ಆ ಮುಕ್ತಿದಾತ ಇವ್ರಿಗೆ ಗೊತ್ತೇ ಇಲ್ಲ. ಯಾಕೆಂದರೆ ಭಕ್ತಿ ಲೆವೆಲಲ್ಲಿ ಮುಕ್ತಿದಾತ ನೋಡೋಕ್ಕಾಗಲ್ಲ. ಭಕ್ತಿಯ ಮುಂದಿನ ಹಂತ ಜ್ಞಾನ ಮಾರ್ಗ.
ಜ್ಞಾನ ಮಾರ್ಗ.
ಆ ಜ್ಞಾನ ಮಾರ್ಗಕ್ಕೆ ಬಂದಾಗ ಗೊತ್ತಾಗುತ್ತೆ, ಓ ನಾನು ನೋಡುವಂತಹದ್ದು ಇದ್ಯಾವು ದೇವರಲ್ಲ, ನಾನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಈ ದೇವರಲ್ಲ, ಇದಕ್ಕೂ ಇದನ್ನು ಸೃಷ್ಟಿ ಮಾಡಿದಂಥ ಇನ್ನೊಬ್ಬ ಇದ್ದಾನೆ.
ಆ ಹಂತದಲ್ಲಿ ಗೊತ್ತಾಗುತ್ತೆ.
ಆ ಹಂತಕ್ಕೆ ಹೋಗ್ಬೇಕು. ಇದನ್ನೆಲ್ಲ ಸೃಷ್ಟಿ ಮಾಡಿದಂಥವನು ಇನ್ನೊಬ್ಬ ಇದ್ದಾನೆ. ಈಗ ನಾವು ತಾಯಿನೇ ದೇವರು, ತಂದೆನೇ ದೇವರು ಅಂತ ನಾವು ಅನ್ಕೊಂಡಿರ್ತೀವಲ್ಲ, ಅದೊಂದು ಭಕ್ತಿ ಮಾರ್ಗ. ಜ್ಞಾನ ಮಾರ್ಗಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ನನ್ನ ತಂದೆಗೂ ಒಬ್ಬ ತಂದೆ ಇದ್ದಾನೆ, ನನ್ನ ತಾಯಿಗೂ ಒಬ್ಬ ತಂದೆ ಅಂತ ಇದ್ದಾನೆ, ಇಡೀ ಸಮಸ್ತ ಕುಲಕೋಟಿಗೆ ಒಬ್ಬ ತಂದೆ ಇದ್ದಾನೆ, ಈ ಇಡೀ ಸಮಸ್ತ ಕುಲಕೋಟಿಗೆ ಒಂದು ತಂದೆ ಇದ್ದಾನೆ ಅನ್ನೋ ಲೆವೆಲ್ಗೆ ಹೋಗ್ತೀವಿ, ಅದು ಜ್ಞಾನ.
ತಂದೆ ಇದ್ದಾನೆ, ನಮ್ಮನ್ನೆಲ್ಲ ಸೃಷ್ಟಿ ಮಾಡತಕ್ಕಂತಕ್ಕ ಒಬ್ಬ ತಂದೆ ಇದ್ದಾನೆ.
ಆ ಜ್ಞಾನಕ್ಕೆ ಯಾರು ಹೋಗ್ತಾರೋ ಅವನಿಗೆ ಒಂದು ವೈರಾಗ್ಯ ಬಂತು ಅಂತ ಆಯಿತು. ಅವನು ಈ ಭೂಲೋಕದ ಲೌಕಿಕ ಜಗತ್ತಿನ ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ ಆಗಿಬಿಡ್ತಾನೆ.
ಹ್ಞೂ
ಅವನಿಗೆ ಆಟೋಮೆಟಿಕ್ಕಾಗಿ ವೈರಾಗ್ಯ ಬಂದ್ಬಿಡ್ತದೆ. ಹಾಗೆ ಈಶ್ವರನಿಗೆ ವೈರಾಗ್ಯ ಇತ್ತು.
ಹ್ಞೂ
ವೈರಾಗ್ಯ ಮೂರ್ತಿ ಎಷ್ಟು ಸಿಂಪಲ್ ಆಗಿದ್ದ ಅಂತಂತಂದರೆ ಮಶಾಣದಲ್ಲಿ ಮಲಗ್ತಿದ್ದ, ಮೈಗೆ ಬೂದಿ ಬಡ್ಕೊಳ್ತಿದ್ದ.
ಹ್ಞೂ ಬೂದಿ ಬಳ್ಕೊಳ್ತಿದ್ದ.
ಅವನು ಈ ಗಜ ಚರ್ಮಾಂಬರ ಅಂತ ಕರೀತಾರೆ, ಅವನ ಚರ್ಮವನ್ನು, ಪ್ರಾಣಿಗಳ ಚರ್ಮವನ್ನು ಸುತ್ತಕೊಳ್ತಿದ್ದ.
ಹಾಂ ಹೌದು, ಚರ್ಮವನ್ನು
ಅಷ್ಟು ಸಿಂಪಲ್ ಆಗಿದ್ದ. ಅಷ್ಟು ಸಿಂಪಲ್ ಆಗಿದ್ರೂ ಕೂಡ ಭಕ್ತಿ ಜ್ಞಾನ ವೈರಾಗ್ಯ ಮೂರ್ತಿಯಾಗಿದ್ದ ಅವನು. ವೈರಾಗ್ಯ ಮೂರ್ತಿಯಾಗಿ ಅದನ್ನು ಇಂಥ ಒಂದು ಭಕ್ತಿಯನ್ನು ನೋಡೇನೆ ಪಾರ್ವತಿ ಇವನನ್ನು ಮೋಹಿಸೋದು.
ಹಾಂ ಹಾಂ
ಇನ್ನೇನು ಇವನ ಕೋಟೆ ನೋಡಿ ಇವನನ್ನು ಇದನ್ನು ನೋಡಿ ಮೋಹಿಸ್ಲಿಲ್ಲ ನೋಡಿ. ಆಕೆನೂ ಕೂಡ ಭಕ್ತಿ ಜ್ಞಾನ ವೈರಾಗ್ಯದಲ್ಲಿ ಇದ್ದಿದ್ರಿಂದ ಇವನನ್ನು ಗುರುತಿಸಿದ್ದು.
ಹ್ಞೂ
ಇವರಿಬ್ಬರು ಸಮಾಗಮ ಆಗಿದ್ದು, ಇವರಿಬ್ಬರು ಲವ್ ಮಾಡಿದ್ದು, ಅಂದರೆ ಪ್ರೇಮ ವಿವಾಹ ಮಾಡಿಕೊಂಡಿದ್ದು ಬೇರೆ ಯಾವುದೋ ಸಂಬಂಧದಿಂದ ಅಲ್ಲ, ಲೌಕಿಕ ಸಂಬಂಧದಿಂದಲಲ್ಲ, ಅಥವಾ ದೇಹ ಸಂಬಂಧದಲ್ಲಲ್ಲ, ಭಕ್ತಿ ಸಂಬಂಧದಲ್ಲಿ, ಜ್ಞಾನದ ಸಂಬಂಧದಲ್ಲಿ, ವೈರಾಗ್ಯದ ಸಂಬಂಧದಲ್ಲಿ ಅವರಿಬ್ಬರಿಗೂ ಪ್ರೇಮ ಬೆಳೀತು.
ಹ್ಞೂ ಭಕ್ತಿ ಮಾರ್ಗದಿಂದ
ಪ್ರೇಮ
ನಾವೇನು ಕತೆ ಕಟ್ಟಿದ್ದೀವಿ, ಶಿವ ಪಾರ್ವತಿಯರು, ಈಶ್ವರ ಪಾರ್ವತಿಯವರು ಒಂದಾದರು, ಷಣ್ಮುಗ ಮತ್ತು ಇವರೆಲ್ಲ ಹುಟ್ಟಿದ್ರು ಅನ್ನೋ ಕಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು.
ಹೌದು, ಅದು ಮುಂದಿನ ಒಂದು ಇದು, ಅದು ಮುಂದಿಂದು ಕಟ್ಟುಕತೆಗಳು, ಅವೆಲ್ಲ ಕಟ್ಟುಕತೆಗಳು.
ಕಟ್ಟಿ ಕಥೆಗಳಾಗತ್ತೆ.
ಇವರಿಬ್ಬರು ಈ ರೀತಿ ಜ್ಞಾನದ ವಿಚಾರದಲ್ಲಿ, ಭಕ್ತಿಯ ವಿಚಾರದಲ್ಲಿ, ಭಕ್ತಿಯ ಸಂಬಂಧದಲ್ಲಿ ಒಂದಾಗ್ತಾರೆ.
ಹ್ಞೂ
ಒಂದಾದಾಗ ನೋಡಿ, ಇವರು ಆ್ಯಕ್ಚುಲಿ ಇವರು ಬೇರೆ, ಅವರು ಬೇರೆ. ಇವರು ಶೈವರು, ಅವರು ವೈಷ್ಣವರು. ಯಾರು? ಪಾರ್ವತಿ ವೈಷ್ಣವರು, ದಕ್ಷಬ್ರಹ್ಮ ವೈಷ್ಣವ, ಅಂದರೆ ವಿಷ್ಣು ಆರಾಧಕ ಅವರು.
ಪಾರ್ವತಿ ವೈಷ್ಣವರು, ಹಾಂ ವೈಷ್ಣವ ಶೈವ ವೈಷ್ಣವರು ಒಂದಾದರು ಅಂತ ಹೇಳ್ತಾರೆ ಇಲ್ಲಿ.
ಹೌದು, ಅವರು ಯಜ್ಞ ಯಾಗಾದಿಗಳನ್ನು, ಮೂರ್ತಿ ಪೂಜೆಗಳನ್ನು, ಪ್ರಕೃತಿ ಪೂಜೆಯನ್ನು, ಸೃಷ್ಟಿಯ ಸಮಷ್ಟಿಯ ಪೂಜೆಯನ್ನು, ಈ ಪಂಚಭೂತಗಳನ್ನೆಲ್ಲ ಪೂಜೆ ಮಾಡ್ತಿದ್ದವ್ರು ಯಾರು? ಅವರಪ್ಪ.
ಹಾಂ ಹಾಂ
ಅಂದರೆ ಅವರು ವೈದಿಕ ಸಂಪ್ರದಾಯ, ವೈಷ್ಣವರು.
ಹ್ಞೂ ದಕ್ಷ ಬ್ರಹ್ಮ. ಹ್ಞೂ
ವಿಷ್ಣು ದೇವರಂತ ಬಿಟ್ಟು ಬೇರೆ ಏನನ್ನು ಅವರು ದೇವರಂತ ಒಪ್ತಿರಲಿಲ್ಲ.
ಹ್ಞೂ ಹ್ಞೂ
ಆದರೆ ಇವರು ಶಿವ ಒಬ್ಬನೇ ದೇವರಂತ ಒಪ್ತಿದ್ದಂತಹ ಈ ಶಂಕರ, ಬಹುದೇವ ಉಪಾಸಕರಾಗಿದ್ದಂತಹ ಪಾರ್ವತಿ, ಇಲ್ಲಿ ಉತ್ತರ ದಕ್ಷಿಣ ಸೇರಿದಂಗಾಯಿತು.
ಹ್ಞೂ ಹ್ಞೂ ಹೌದು ಹೌದು.
ಉತ್ತರ ದಕ್ಷಿಣ ಆಚರಣೆಗಳಲ್ಲಿ, ನಂಬಿಕೆಗಳಲ್ಲಿ, ಭಾವನೆಗಳಲ್ಲಿ, ಭಕ್ತಿಯಲ್ಲಿ, ಎಲ್ಲದರಲ್ಲೂ ಕೂಡ.
ಭಿನ್ನತೆ, ಇಬ್ಬರಲ್ಲೂ ಭಿನ್ನತೆ ಇದೆ
ಆದರೆ ಈ ಶಂಕರನನ್ನು ಮೋಹಿಸಿದ್ದು ಆಕೆ ಈತನ ಭಕ್ತಿಯನ್ನು, ಈತನ
ಭಕ್ತಿಯ ಮಾರ್ಗ ನೋಡಿ.
ಸರಳತೆಯನ್ನು, ಇವನ ಮೂರನೇ ಕಣ್ಣಿನ ಅರಿವು ಆದಂಥ ಆ ಶಕ್ತಿಯನ್ನು ನೋಡಿ ಆಕೆ ಮೋಹಿಸ್ತಾಳೆ ನೋಡ್ರಿ.
ಸೊ ಹಾಗಾದರೆ ನೀವು ಶಂಕರನನ್ನು ಶಿವ ಅಂತ ಒಪ್ಕೊಳ್ಳೋದಿಲ್ಲ.
ಖಂಡಿತ ಇಲ್ಲ. ನಮ್ಮ ಶರಣರು ಹೇಳ್ತಾರೆ,
ಅಂದರೆ ಯಾವ ಉಪದೇಶಕ್ಕೂ ಒಪ್ಕೊಳ್ಳಲ್ಲ, ಅವನಿಗೆ ಹುಟ್ಟು ಸಾವು ಇದೆ ಅಂತ ಒಪ್ಕೊಳ್ಳಲ್ವಾ ಅಥವಾ ನಿರಾಕಾರ ಅಲ್ಲ ಅಂತ?
ಹೌದು, ಈಗ ನಮ್ಮ ಶರಣರು ಹೇಳ್ತಾರೆ, ಅದು ನೋಡಿ, ಯಾರು ಈಗ ಆ ಗಜ ಚರ್ಮಾಂಬರನಾಗಿರ್ತಾನೆ, ಬೂದಿ ಬಳ್ಕೊಂಡಿರ್ತಾನೆ, ಅಥವಾ ರುದ್ರಾಕ್ಷಿ ಮಾಲೆಗಳನ್ನು ಹಾಕ್ಕೊಂಡಿರ್ತಾನೆ, ಕೈನಲ್ಲಿ ಕಪಾಲವನ್ನು ಇಟ್ಕೊಂಡಿರ್ತಾನೆ, ಕೈನಲ್ಲಿ ತ್ರಿಶೂಲವನ್ನು ಇಟ್ಕೊಂಡಿರ್ತಾನೆ, ತಲೆ ಮೇಲೆ ಚಂದ್ರನನ್ನು ಇಟ್ಕೊಂಡಿರ್ತಾನೆ, ತಲೆಯಲ್ಲಿ ಗೌರಿಯನ್ನು ಇಟ್ಕೊಂಡಿರ್ತಾನೆ.
ಹ್ಞೂ ಹಾಂ
ಅದೆಲ್ಲ ಕಲ್ಪನೆನಪ್ಪ, ಅದೆಲ್ಲ ಕಲ್ಪನೆ, ಅದನ್ನೆಲ್ಲ ತೆಗೆದು ಸೈಡಿಗೆ ಇಟ್ಬಿಡಿ. ಅವನೊಬ್ಬ ಲಿಂಗಭಕ್ತ, ಅವನೊಬ್ಬ ಶಿವಭಕ್ತ ಅಂತ ಅಷ್ಟೇ ತಗೊಳ್ಳಿ ಅಂತ ಹೇಳ್ತಾರೆ ನಮ್ಮ ಶರಣರು. ಅದನ್ನೆಲ್ಲ ಸೈಡ್ಗಿಟ್ರಿ, ಈ ಕಟ್ಟುಕತೆಗಳು ಬೇಡ ನಮಗೆ. ಈ ಕಟ್ಟುಕತೆಗಳು ಯಾರೋ ಪುರಾಣದಲ್ಲಿ ಬರೆದು ಇಟ್ಬಿಟ್ಟವ್ರೆ, ಶಿವಪುರಾಣದಲ್ಲಿ ಬರೆದಿಕ್ಕವ್ರೆ, ಅದನ್ನೆಲ್ಲ ಸ್ವಲ್ಪ ಬದಿಗೊತ್ಬಿಟ್ಟು ಶಿವ ಒಬ್ಬನೇ ಅನ್ನುವಂತಹ ನಿರ್ಧಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಬದಿಗೊತ್ಬಿಟ್ಟು ಅವನೊಬ್ಬ ಶ್ರೇಷ್ಠ ಮಹರ್ಷಿ ಅಂತ ತಗೊಳ್ಳಿ.
ಅಂದರೆ ಇಲ್ಲಿ ಶಂಕರ ಅಥವಾ ಈಶ್ವರ ಅಂತ ಏನು ಉಲ್ಲೇಖ ಮಾಡ್ತಿದ್ದೀರಾ, ಆತ ಶಿವಭಕ್ತನಾಗಿದ್ದ, ಶಿವಧ್ಯಾನದಿಂದ ಶಿವಭಕ್ತಿಯಿಂದ ಜ್ಞಾನವನ್ನು ಪಡ್ಕೊಂಡು ವೈರಾಗ್ಯವನ್ನು ಪಡ್ಕೊಂಡು ತದನಂತರ ಅವನು ಶ್ರೇಷ್ಠ ಮಹರ್ಷಿ ಆದ.
ಹೌದು, ಒಬ್ಬ ಶ್ರೇಷ್ಠ ಮಹರ್ಷಿ ಆದ, ಒಬ್ಬ ಮಹರ್ಷಿ,
ಹಾಗಾಗಿ ನಮ್ಮಂತೆ ನಿಮ್ಮಂತೆ ಆತನು ಕೂಡ ಒಬ್ಬ ಯೋಗಿ ಶಿವ ಅಂತ ಕರಿಬೋದು.
ಆತನೊಬ್ಬ ಯೋಗಿ ಶಿವ ಅಂತ ಕರಿಬೋದು ನಾವು, ಒಬ್ಬ ಯೋಗಿ ಶಿವ ಅಂತ ನಾವು. ಆದರೆ ಪರಶಿವನೇ ಬೇರೆ, ಪರಶಿವ ನಿರಾಕಾರ, ಯೋಗಿ ಶಿವ ಸಾಕಾರ
ಯೋಗಿ ಶಿವ ಅಂತ ನಿರಾಕಾರ. ಸೊ ಹಾಗಾಗಿ ಈಶ್ವರ ಶಂಕರ ಶಿವರಲ್ಲ, ಶಿವನಲ್ಲ ಅಂತ ಹೇಳ್ತಾರೆ.
ಅಲ್ಲ, ಖಂಡಿತ ಅಲ್ಲ. ಅವರು ಲಿಂಗಭಕ್ತರು, ಅವರು ಲಿಂಗಭಕ್ತರು, ಅವರು ಶ್ರೇಷ್ಠ ಶಿವಭಕ್ತರು, ಶ್ರೇಷ್ಠ ಅತಿ ಶ್ರೇಷ್ಠವಾದಂಥ ಶಿವಭಕ್ತರು. ಅದಕ್ಕೋಸ್ಕರ ನಾವು ಇವತ್ತೂ ಕೂಡ ಶಂಕರನ್ನಾಗಲಿ, ಈಶ್ವರನನ್ನಾಗಲಿ, ರುದ್ರನನ್ನಾಗಲಿ, ಹರನನ್ನಾಗಲಿ, ವೀರಭದ್ರನನ್ನಾಗಲಿ ನಾವು ಏನಕ್ಕೆ ಅವರಿಗೆ ಮಾನ್ಯತೆ ಕೊಡ್ತೀವಿ ಅಂದರೆ ಅವರೆಲ್ಲ ಶಿವಭಕ್ತಿ ಸಂತತಿ. ಆದರೆ ದೇವ್ರ ಸ್ಥಾನ ಕೊಡೋದಿಲ್ಲ. ಆದರೆ ಈಗ ನಮ್ಮಲ್ಲೂ ಕೂಡ ತಪ್ಪಾಗ್ಬಿಟ್ಟು ಅವ್ರನ್ನ ದೇವ್ರ ಸ್ಥಾನ ಕಟ್ಟು ಅವ್ರಿಗೂ ದೇವಸ್ಥಾನಗಳನ್ನು ಕೂಡ ಕಟ್ಟಿ ಆಗೋಗ್ಬಿಟ್ಟಿದೆ.
ಅಂದರೆ ಮಹಾಶಿವರಾತ್ರಿಯ ದಿನ ಶಿವಪುರಾಣ ಅಂತ ಹೇಳ್ಬಿಟ್ಟು ಈ ಕಥೆಯೆಲ್ಲ ಹೇಳ್ತಾ ಇರ್ತಾರಲ್ಲ, ಅದು ಕಟ್ಟು ಕಥೆಗಳೇ ಆಗಿರ್ತದೆ.
ಹೌದು,
ಒಂದು ಯೋಗಿ ಶಿವನ ಬಗ್ಗೆ ಮಾಹಿತಿ ಕೊಡ್ತಾರೆ ಅಂತ ಹೇಳ್ಬೋದು.
ಇವು ಪ್ರತಿಸ್ಪರ್ಧ. ಇವು ನೋಡಿ, ಗರುಡ ಪುರಾಣ ಬರೀತಾರೆ, ವಿಷ್ಣು ಪುರಾಣ ಬರೀತಾರೆ. ವಿಷ್ಣು ಪುರಾಣದಲ್ಲಿ ಏನಾಗುತ್ತೆ ಅಂತಂದರೆ ಒಂದೊಂದು ಅವತಾರದಲ್ಲಿ ಒಬ್ಬೊಬ್ಬ ರಾಕ್ಷಸರನ್ನ ಕೊಂದ, ಹರಿ ಬಂದು ಹಿಂಗೆ ಕೊಂದ ಹಂಗೆ ಕೊಂದ ಅಂತ ಹೇಳ್ಬಿಟ್ಟು ಅಲ್ಲಿ ವಿಷ್ಣುವನ್ನು ವೈಭವೀಕರಣಗೊಳಿಸ್ತಾರೆ, ವಿಷ್ಣುವಿನ ಶಕ್ತಿಯನ್ನು ವೈಭವೀಕರಣಗೊಳಿಸೋಕೆ ಹೋಗ್ತಾರೆ.
ಶಿವಪುರಾಣದಲ್ಲೂ ಉಲ್ಲೇಖ ಬರುತ್ತೆ.
ಅದಕ್ಕೇನು ಮಾಡಿದ್ರು, ಅವ್ರಿಗೆ ಪೈಪೋಟಿ ಕೊಡೋದಕ್ಕೆ ಇವರು ಶಿವಪುರಾಣ ಬರೆದ್ರು.
ಶಿವಪುರಾಣದಲ್ಲಿ ಮತ್ತೆ ವ್ಯಕ್ತಿಯನ್ನು
ಇವರು ಶಿವಪುರಾಣ ಬರೆದು ನಿಮ್ಗೆ ನಾವೇನು ಕಡಿಮೆ ಇದ್ದೀವಿ ಅಂತೇಳಿ ಶಿವಪುರಾಣವನ್ನು ಬರೆದು ಇವರು ಒಂದಷ್ಟು ಕಥೆಗಳನ್ನ ಸೇರಿಸಿರು. ಇವರು ಒಂದಷ್ಟು ಮಹಿಮೆ ಮಾಡಬೇಕಲ್ಲ, ನಮ್ಮ ಲೀಡರ್ ಇಂತೋನು, ನಿಮ್ಮ ವಿಷ್ಣು ಅಂತೋನಾದರೆ ನಮ್ಮ ಹರ ಇಂತೋನು, ನಮ್ಮ ರುದ್ರ ಇಂತೋನು ಅಂತ ಇವರು ಒಂದಷ್ಟು ಶಕ್ತಿ ತುಂಬಬೇಕಲ್ಲ.
ಹ್ಞೂ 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 ಹಾಗಾಗಿ ಶಿವಪುರಾಣದಲ್ಲಿ ವ್ಯಕ್ತಿಯನ್ನು ವೈಭವೀಕರಿಸಿದ್ದಾರೆ ಅಂತ ಹೇಳ್ತೀರ ನೀವು.
ಅದೇ ಥರ ಇವರು ಕೂಡ ವ್ಯಕ್ತಿಗಳನ್ನು ವೈಭವೀಕರಣಗೊಳಿಸ್ಲಿಕ್ಕೆ ಹೋಗಿ ಆ ನಿಜವಾದಂಥ ಶಿವಶಕ್ತಿಯನ್ನು ಮರೆಮಾಚಿಬಿಟ್ರು.
ಹಾಂ,
ಹೀಗಾಗಿ ತ್ರಿಮೂರ್ತಿಗಳಲ್ಲಿ ಬರ್ತಕ್ಕಂಥ ತ್ರಿಮೂರ್ತಿಗಳಾಗಲಿ ಅಥವಾ ಆ ಪಾರ್ವತಿಪತಿ ಶಂಕರನಾಗಲಿ ನಾವು ಶಿವ ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸೋಕ್ಕೆ ಸಾಧ್ಯ ಇಲ್ಲ.
ಅಂದರೆ ಶಿವ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ನೀವು ಆ ಥರ ಚರ್ಚೆ ಮಾಡ್ತಾ ಇದ್ರಿ. ಇವಾಗ ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂಥ ಪಾರ್ವತಿಪತಿ ಶಿವನಲ್ಲ,
ಹೌದು, ಯೋಗಿ ಶಿವ, ಯೋಗಿ ಶಿವ.
ಅವನು ಒಬ್ಬ ಯೋಗಿ ಶಿವ ಅಂತ, ಯೋಗಿ ಶಿವ ಅಂತ ಕರೆದ. ಆದರೆ ನಮ್ಮ ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವ ಸ್ವಾಮಿಯವರು ಪಾರ್ವತಿ ಪತಿಯೇ ಶಿವನೆಂದು ಎಲ್ಲ ಕಡೆ ಉಲ್ಲೇಖ ಮಾಡ್ತಾರಲ್ಲ ಅವರು.
ಹ್ಞೂ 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 ಹೌದು. ಅವರಷ್ಟೇ ಅಲ್ಲ, ಇವರುಗಳು ಮಾಡಿರ್ತಕ್ಕಂಥ ಈ ಜನಗಳಿಗೆ ಯಾಮಾರಿಸೋದು ಅಂತ ಹೇಳ್ತಾರೆ ನೋಡ್ರಿ.
ಹ್ಞೂ
ಒಟ್ಟಿನಲ್ಲಿ ಅವರಿಗೆ ಹೆಸರು ಬೇಕು, ಆಮೇಲೆ ಅವರು ಪ್ರಚಾರ ಬೇಕು ಅವರಿಗೆ. ಈ ಹೆಸರು ಮತ್ತು ಪ್ರಚಾರಕ್ಕೆ ಹಿಂದೆ ಬಿದ್ದಿರ್ತಕ್ಕಂಥವ್ರು ಇವ್ರು ಏನು ಮಾಡ್ತಾರೆ ಅಂತಂತಂದರೆ, ಈ ಪಾರ್ವತಿಪತಿ ಆ ಯೋಗಿಯನ್ನು ಇವಾಗ ಅವರೇನೋ ಆದಿಯೋಗಿ ಅಂತ ಏನೋ ಅಂದ್ಬಿಟ್ಟು ಕರೆದಿದ್ದಾರೆ, ಆದಿಯೋಗಿ ಅಂತ ಹೇಳ್ಬಿಟ್ಟು ಗೊತ್ತು.
ಹ್ಞೂ ಹ್ಞೂ ಆದಿಯೋಗಿ ಆದಿಯೋಗಿ.
ಅವನು ಆದಿಯಲ್ಲಿ ಶಿವಜ್ಞಾನವನ್ನು, ಲಿಂಗ ಮಹಿಮೆಯನ್ನು, ಈ ಶಿವಮಹಿಮೆಯನ್ನು ಜಗತ್ತಿಗೆ ಅತಿ ಪ್ರಬಲವಾಗಿ ಪ್ರತಿಪಾದಿಸಿದ. ಇದರಲ್ಲಿ ಎರಡು ಮಾತಿಲ್ಲ.
ಹ್ಞೂ ಹ್ಞೂ
ಪಾರ್ವತಿಪತಿಗೆ ನಮ್ಮ ಶೈವ ಧರ್ಮದಲ್ಲಿ, ನಮ್ಮ ದ್ರಾವಿಡ ಧರ್ಮದಲ್ಲಿ ವಿಶೇಷವಾದ ಸ್ಥಾನವನ್ನು ಇವತ್ತು ಕೊಡಬೇಕಾಗಿದೆ.
ಹೌದು.
ಪ್ರತಿಯೊಬ್ಬ ಸಂಸಾರಿನೂ ಕೂಡ ಅವನು ಶಿವಭಕ್ತಿ ಮತ್ತು ಮುಕ್ತಿ ಮಾರ್ಗವನ್ನು ಅವನು ಅನುಸರಣೆ ಮಾಡಬೇಕು ಅಂತಂದರೆ ನಾವು ಯೋಗಿ ಶಿವನನ್ನು ನಾವು ಉದಾಹರಣೆ ತಗೋಬೇಕಾಗುತ್ತೆ. ಯಾಕೆಂದರೆ ಯೋಗಿ ಶಿವನಿಗೆ ಇಬ್ಬರು ಹೆಂಡ್ತಿದ್ದರು, ಒಬ್ಬ ಪಾರ್ವತಿ, ಇನ್ನೊಬ್ಬಳು ಗಂಗೆ.
ಹ್ಞೂ ಹ್ಞೂ ಗಂಗೆ. ಹಾಂ.
ಇಬ್ಬರು ಹೆಂಡತಿಗಳನ್ನು ಇಟ್ಕೊಂಡು ಈ ಇವರ ದಾಳಿ, ಈ ವೈಷ್ಣವರ ದಾಳಿ, ಈ ವೈಷ್ಣವರ ದಾಳಿಯಿಂದಲೂ ಕೂಡ ಸಂರಕ್ಷಣೆ ಪಡ್ಕೊಂಡು ಅವನು ತನ್ನ ಮೂರನೇ ಕಣ್ಣನ್ನು, ಅಂದರೆ ಪೀನಿಯಲ್ ಗ್ಲ್ಯಾಂಡ್ ಅಂತ ಕರೀತಾರೆ, ಥರ್ಡ್ ಐಯನ್ನು ಅವನು ಜಾಗೃತ ಮಾಡಿಕೊಂಡಲ್ಲ.
ಹ್ಞೂ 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 ಹ್ಞೂ
ಆ ಥರ್ಡ್ ಐಯನ್ನು ಜಾಗೃತ ಮಾಡಿಕೊಂಡಿದ್ದಕ್ಕೋಸ್ಕರ ಅವನು ಅಷ್ಟು ಸಮಸ್ಯೆಗಳಿದ್ರೂ ಕೂಡ ಶಿವಭಕ್ತಿ ಮತ್ತು ಶಿವಜ್ಞಾನ, ಶಿವನ ಅರಿವು ಅವನಿಗೆಲ್ಲೂ ಕಡಿಮೆ ಆಗಲಿಲ್ಲ. ಹಿಂಗಾಗಿ ನಮ್ಮಂಥ ಸಂಸಾರಿಗಳಿಗೆ ಆ ಪಾರ್ವತಿಪತಿ ಶಂಕರ ಆದರ್ಶ, ಬಹಳ ಆದರ್ಶ.
ಹ್ಞೂ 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 ಅವನು ಇಬ್ಬರು ಹೆಂಡತಿರಿದ್ದರೂ ಕೂಡ ಅವನೊಬ್ಬ ಆದರ್ಶನಾಗಿ.
ಅವನು ಎಲ್ಲೂ ಕೂಡ ಶಿವಭಕ್ತಿಗೆ ಅವನು ಕಡಿಮೆ ಆಗಲಿಲ್ಲ. ಹೋಗಿ ಅಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಶಿವಯೋಗಕ್ಕೆ ಕುತ್ಕೊಂಡ ಅಂತಂದರೆ ವರ್ಷಗಟ್ಟಲೆ ಬರ್ತಿರ್ಲಿಲ್ಲ. ಅವರಿಗೆಲ್ಲರಿಗೂ ಮೋಸ್ಟ್ಲಿ ಆವಾಗ ಒಂದು 500 ವರ್ಷ ಇತ್ತು ಆಯಸ್ಸು ಅಂತ ಕಾಣಿಸ್ತದೆ.
ಹಾಂ ಹಾಂ.
ಅವರ ಕಾಲಘಟ್ಟಗಳು, ಅವರ ಒಂದು ಕೆಲಸ ಕಾರ್ಯಗಳು ಇವೆಲ್ಲವನ್ನು ಕೂಡ ನಾವು ಹಂಚಿ ನೋಡಿದಾಗ ಒಬ್ಬೊಬ್ರದ್ದು 200 ವರ್ಷ, 250 ವರ್ಷ, 150 ವರ್ಷ ಬರ್ತೈತೆ. ಅವರವೆಲ್ಲ ಮೋಸ್ಟ್ಲಿ ಅವರೆಲ್ಲರೂ ಕೂಡ 200 ವರ್ಷ, 150 ವರ್ಷ ಬದುಕಿದ್ದಾರೆ ಅನ್ನುವಂಥದ್ದು ನಮಗೆ ಸಾಕ್ಷಿ ಇದ್ದಾವೆ.
ನಮಗೆ ಅದು ನನಗೂ ಇರ್ಬೋದು, ಅದು ವೀಕ್ಷಕರಿಗೂ ಇರ್ಬೋದು, ಒಂದು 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 ಮಾತಿದೆ. ಏನಂದರೆ, ನೀವು ಆಗಲೇ ಹೇಳಿದ್ವಿ, ಶಿವನ ಮೂರನೇ ಕಣ್ಣು ತೆರೆದಾಗ ಜ್ಞಾನದ ಕಣ್ಣು ಅಂತ ಹೇಳಿದ್ರಿ ಆಗಲೇ, ಅರಿವಿನ ಕಣ್ಣು, ಜ್ಞಾನದ ಕಣ್ಣು ಅಂತ ಹೇಳಿ.
ಹ್ಞೂ ಹ್ಞೂ ಅರಿವಿನ ಕಣ್ಣು, ಜ್ಞಾನದ ಕಣ್ಣು. ಹ್ಞೂ
ನಮಗೆಲ್ಲ ಇವಾಗ ಅದು ಜ್ಞಾನದ ಕಣ್ಣು, ಅರಿವಿನ ಕಣ್ಣು ಅಂತ ನೀವು ಹೇಳಿದಾಗ ನಮ್ಗೆ ಆಶ್ಚರ್ಯ ಅನಿಸ್ತಾ ಇದೆ.
ಹ್ಞೂ ಅಲ್ಲ ಇದು ಹ್ಞೂ
ಯಾಕೆ ಅನಿಸ್ತಾ ಇದೆ ಅಂತಂದರೆ, ನಮಗೆ ನಾವು ಕತೆ ಕೇಳಿರ್ತಕ್ಕಂಥ ಕತೆಗಳಲ್ಲಿ,
ಹ್ಞೂ
ಕೇಳಿರ್ತಕ್ಕಂಥ ಪುರಾಣಗಳಲ್ಲಿ ಶಿವನಾಗಿರ್ತ ಅಥವಾ ಈಶ್ವರ ಅಥವಾ ಶಂಕರ ಅಂತ ಏನು ಕರಿತೀವಿ, ಅಥವಾ ಯೋಗಿ ಶಿವ ಅಂತ ಏನು ಕರಿತೀವಿ, ಆ ವ್ಯಕ್ತಿ ಮೂರನೇ ಕಣ್ಣನ್ನು ತೆಗೆದಿದ್ದೇ ಆದರೆ ಅದು ಭಸ್ಮ ಅಂತ.
ಹ್ಞೂ ಭಸ್ಮ, ಕರೆಕ್ಟು ಕರೆಕ್ಟು. ನೋಡಿ, ಇದು ಈ ಮೂರನೇ ಕಣ್ಣು ಅಂತಕ್ಕಂಥದ್ದು ಇದು ಕಟ್ಟುಕತೆ ಅಲ್ಲ, ಇದು ಸೈನ್ಸ್.
ಹ್ಞೂ ಹ್ಞೂ
ಇದು ಸೈನ್ಸು. ಹೇಗೆ ಅಂತಂತಂದರೆ ಸೈನ್ಸಲ್ಲಿ ಕೂಡ ಪೀನಿಯಲ್ ಗ್ಲ್ಯಾಂಡ್ ಅಂತ ಇದೆ, ಅಲ್ಲ, ಅದು ಸೆನ್ಸೇ ಬೇರೆ, ಅದು ಹರಿವು, ಅದು ಹರಿವು.
ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರೆ. ಅದು ಬೇರೆ, ಅದು ಬೇರೆ. ಹಾಂ, ಅರಿವು. ಹಾಂ,
ಈಗ ನಾವು ಬುದ್ಧನಿಗೆ ಜ್ಞಾನೋದಯ ಆಯಿತು ಅಂತ ಹೇಳ್ತೀವಿ, ಜ್ಞಾನೋದಯ ಆಯಿತು ಅಂತ ಹೇಳ್ತೀವಿ.
ಹೌದು, ಬೋಧಿವೃಕ್ಷದ ಕೆಳಗಡೆ
ಜ್ಞಾನೋದಯ ಅಂತಂದರೆ ಏನು ಅಂತಂತಂದರೆ, ಈ ಜಗತ್ತಿನಲ್ಲಿ ಇರುವಂತಹ ಎಲ್ಲ ಸೀಕ್ರೆಟ್ಗಳನ್ನು, ಎಲ್ಲ ಜ್ಞಾನವನ್ನು ಆ ನಿರಾಕಾರ ಪರಮಾತ್ಮ ಶಿವ ಏನು ಮಾಡಿದ್ದಾನೆ ಅಂದರೆ, ಯಾರಿಗೂ ಮೋಸ ಮಾಡ್ದಲೇನೆ ನಮ್ಮ ಮಸ್ತಕದಲ್ಲಿ ಇಟ್ಟುಬಿಟ್ಟಿದ್ದಾನೆ.
ಸತ್ಯದ ಅರಿವು ಅಂತ ಹೇಳ್ಬೋದು ಅದಕ್ಕೆ. ಹಾಂ ಹಾಂ
ಇಡೀ ಬ್ರಹ್ಮಾಂಡದ ರಹಸ್ಯವನ್ನೇ, ಬ್ರಹ್ಮಾಂಡದ ಜ್ಞಾನವನ್ನೇ ಈ ಮನುಷ್ಯನಿಗೂ ಕೂಡ ಒಂದಷ್ಟು ಜ್ಞಾನವನ್ನು ಅದು ಕೊಟ್ಟಿದ್ದಾನೆ. ಅದಕ್ಕೆ ಪೀನಿಯಲ್ ಗ್ಲ್ಯಾಂಡ್ ಅಂತ ಹೇಳ್ಬಿಟ್ಟು ಸೈನ್ಸಲ್ಲಿ ಕರೀತಾರೆ.
ಹ್ಞೂ ಹ್ಞೂ
ಆ ಪೀನಿಯಲ್ ಗ್ಲ್ಯಾಂಡನ್ನು ಆಕ್ಟಿವೇಟ್ ಆಗುತ್ತಲ್ಲ, ಅದಕ್ಕೆ ಥರ್ಡ್ I activation ಅಂತ ಸೈನ್ಸಲ್ಲೂ ಕರೀತದೆ. ಬರೀ ಇದು ನಾವು ಕಟ್ಟುಕತೆಯಲ್ಲಿ ಹೇಳುವಂಥದ್ದಲ್ಲ, ಇದು ಏನೇನು ಶರಣರು ಹೇಳಿದಾರಲ್ಲ, ಆ ಶರಣರೆಲ್ಲರೂ ಕೂಡ ಲಿಂಗ ಮೆಚ್ಚಿ ಅಹುದಹುದನ್ನಬೇಕು ಅನ್ನುವಂಥ ಮಾತೇ ಹೇಳಿದ್ದಾರೆ.
ಥರ್ಡ್ I activation. ಹ್ಞೂ ಹ್ಞೂ
ಸೈನ್ಸ್ ಬೇಸ್ಡು, ಇದೆಲ್ಲೂ ಕೂಡ ಸಂಶಯಕ್ಕೆ ಎಡೆ ಮಾಡಿಕೊಡುವಂಥದ್ದು, ಮೂಢನಂಬಿಕೆ ಇರ್ತಕ್ಕಂಥದ್ದಲ್ಲ ಶರಣರು ಹೇಳಿರ್ತಕ್ಕಂಥದ್ದು, ಸೈನ್ಸ್ ಹೇಳುವಂಥದ್ದು. ಇವತ್ತು ನಾವು ಥರ್ಡ್ I ಅಂತಕ್ಕಂಥದ್ದು ನಿಮಗೆ, ನೀವು ಗೂಗಲ್ಗೆ ಹೋಗ್ರಿ, ಗೂಗಲ್ಗೆ ಹೋಗ್ಬಿಟ್ಟು ನೀವು ಹೊಡೀರಿ ಥರ್ಡ್ I ಅಂತ ಹೊಡೀರಿ, ನಿಮಗೆ ಪೀನಿಯಲ್ ಗ್ಲ್ಯಾಂಡ್ ಅಂತ ಡೌನ್ಲೋಡ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಪೀನಿಯಲ್ ಗ್ಲ್ಯಾಂಡ್ ಅಂತ ಡೌನ್ಲೋಡ್ ಆಗುತ್ತೆ. ಆ ಪೀನಿಯಲ್ ಗ್ಲ್ಯಾಂಡು ಹೇಗೆ ಆಕ್ಟಿವೇಟ್ ಆಗುತ್ತೆ ಅಂತಂತಂದರೆ, ಏಕಾಗ್ರತೆಯನ್ನು ಸಾಧಿಸಿ ಕಣ್ಣುಗಳ ಮುಖಾಂತರ ಬೆಳಕಿನ ಬಿಂದುವನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದು ಸಮಯ ತಗೊಳ್ತಾ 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 ಆ ಥರ್ಡ್ I ಅಂದರೆ ಪೀನಿಯಲ್ ಗ್ಲ್ಯಾಂಡು ಆ ಬೆಳಕಿನ ಬಿಂದುವಿನ ನಿರೀಕ್ಷೆಯಿಂದ ಅದು ಆಕ್ಟಿವೇಟ್ ಆಗುತ್ತೆ ಅಂದ್ಬಿಟ್ಟು ಸೈನ್ಸ್ ಹೇಳ್ತದೆ.
ಅಂದರೆ
ಅದನ್ನೇ ನಮ್ಮ ಶರಣರು ಏನು ಮಾಡಿದ್ರು, ಲಿಂಗದಲ್ಲಿ ಒಂದು ಜ್ಯೋತಿರ್ಬಿಂದು ಕಾಣುವ ರೀತಿಯಲ್ಲಿ ಇಟ್ಕೊಳ್ತಾರೆ. ನಮ್ಮ ಲಿಂಗದಲ್ಲಿ ಒಂದು ಜ್ಯೋತಿರ್ಬಿಂದು ಮಾಡೋ ಥರ ಒಂದು ಬೆಳಕನ್ನು ವ್ಯವಸ್ಥೆ ಮಾಡ್ಕೊಳ್ತಾರೆ.
ಹಾಂ, ಹೌದು, ವ್ಯವಸ್ಥೆ ಮಾಡ್ತಾರೆ.
ಆ ಬೆಳಕನ್ನು ನೋಡಿಕೊಂಡು ಗುಹೆಗಳಲ್ಲಿ ಕೂತ್ಕೋತಾ ಇದ್ರು.
ಹ್ಞೂ
ಆ ಬೆಳಕನ್ನು ನೋಡಿಕೊಂಡು ಆ ಬೆಳಕಿನ ಬಿಂದುವನ್ನು ಲಿಂಗದಲ್ಲಿ ನೋಡ್ತಾ ಕೂತ್ಕೊಳ್ತಾ ಇದ್ರಲ್ಲ, ಅದು ಬಲ್ತು ಭಾವ ಬೆಳೆತು, ದೃಷ್ಟಿಯ ಬೆಳೆತು, ದೃಷ್ಟಿಯಲ್ಲಿ ಲಿಂಗದಲ್ಲಿ ದೃಷ್ಟಿಯ ಅಚ್ಚೊತ್ತಿದಂತಿರಬೇಕು ಅಂತ ಹೇಳ್ತಾರೆ ನಮ್ಮ ಶರಣರು.
ಹ್ಞೂ ಹ್ಞೂ ಹ್ಞೂ
ಲಿಂಗದಲ್ಲಿ ದೃಷ್ಟಿ ಅಚ್ಚೊತ್ತಿದಂತಿರಬೇಕು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಒಂದು ವಚನನೂ ಕೊಡ್ತಾರೆ, ಚಿನ್ಮಯ ಚಿತ್ ಪ್ರಕಾಶ ಚಿದಾನಂದ ಲಿಂಗವೇ, ಎನ್ನ ಹೃದಯ ಕಮಲದಲ್ಲಿ ಬೆಳಗಿ ತೋರುವ ಪರಂಜ್ಯೋತಿ, ಎನ್ನ ಕರಸ್ಥಳಕ್ಕೆ ಹನುವಾದ ಧರ್ಮಿ, ಎನ್ನ ಕಂಗಳ ಕೊನೆಯಲ್ಲಿ ಮೂರ್ತಿಗೊಂಡಿಪೇಯ ಅಂತ ಹೇಳ್ಬಿಟ್ಟು ಒಂದು ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಆ ಥರ್ಡ್ I ಆ ಬೆಳಕನ್ನು, ಲಿಂಗದಲ್ಲಿರ್ತಕ್ಕಂಥ ಬೆಳಕನ್ನು ನೋಡ್ತಾ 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 ಆ ಮೂರನೇ ಕಣ್ಣಿದೆಯಲ್ಲ, ಅದು ಅರಿವಿನ ಕಣ್ಣು, ಜ್ಞಾನದ ಕಣ್ಣು ಅಂತ ಹೇಳ್ತಾರೆ.
ಹ್ಞೂ
ಯಾರಿಗೆ ಆ ಕಣ್ಣು ಓಪನ್ ಆಗುತ್ತೆ ಅವರಿಗೆ ಇಡೀ ಸೃಷ್ಟಿಯ ರಹಸ್ಯಗಳು ಅಂದರೆ ಮಸ್ತಕದಲ್ಲಿರುವ ಪುಸ್ತಕ ಓಪನ್ ಆಗುತ್ತೆ.
ಹಾಂ ಹಾಂ
ನಾವು ಇದುವರೆಗೂ ಕೂಡ ಹೊರ ಜಗತ್ತಿನ ಪುಸ್ತಕಗಳನ್ನ ಓದಿರ್ತೀವಿ. ಇದನ್ನೇ ಭಗವಂತ ಈ ಪ್ರಕೃತಿ ರಹಸ್ಯವನ್ನು ನಮ್ಮ ಥರ್ಡ್ ಐನಲ್ಲಿ ಇಟ್ಟಿದ್ದಾನೆ, ಅಂದರೆ ಪೀನಿಯಲ್ ಗ್ಲ್ಯಾಂಡಲ್ಲಿ ಇಟ್ಟಿದ್ದಾನೆ. ಆ ಪೀನಿಯಲ್ ಗ್ಲ್ಯಾಂಡ್ ಓಪನ್ ಆದ ತಕ್ಷಣ ಅವ್ನಿಗೆ ಏನು ಹೇಳ್ತಾರೆ ಅಂತಂದರೆ ಅವನಿಗೆ ಜ್ಞಾನೋದಯ ಆಯಿತು ಅಂತ ಹೇಳ್ತಾರೆ.
ಅಜ್ಞಾನದ ಅಂಧಕಾರ ಹೋಗಿ ಜ್ಞಾನದ ಬೆಳಕು,
ಇಲ್ಲ, ಅಜ್ಞಾನ ಪ್ರಶ್ನೆನೇ ಇಲ್ಲ, ಅಲ್ಲಿ ಪೂರ್ತಿ ಜ್ಞಾನನೇ.
ಜ್ಞಾನ ಬರುತ್ತೆ ಅಂತ.
ಅವನಿಗೆ ಮಸ್ತಕದಲ್ಲಿರುವ ಪುಸ್ತಕ ಓಪನ್ ಆಯಿತು ಅಂತ ಇಟ್ಕೊಳ್ಳಿ. ನಾವಿವಾಗ ಯೂನಿವರ್ಸಿಟಿನಲ್ಲಿ ಓದ್ತೀವಿ, ಅದು ಯೂನಿವರ್ಸಲ್ ಯೂನಿವರ್ಸಿಟಿ,
ಎಕ್ಸಾಕ್ಟ್ಲಿ, ಯೂನಿವರ್ಸಲ್ ಯೂನಿವರ್ಸಿಟಿ.
ಅದು ಯೂನಿವರ್ಸಲ್ ಯೂನಿವರ್ಸಿಟಿ ಓಪನ್ ಆಗೋಯ್ತು.
ಹ್ಞೂ ಹ್ಞೂ
ಇಷ್ಟು ದಿನ ನಾವು ಯಾವುದೋ ಒಂದು ಸಣ್ಣ ಭೂಮಿ ಮೇಲೆ ಇರ್ತಕ್ಕಂಥ ಯೂನಿವರ್ಸಿಟಿನಲ್ಲಿ PhDನೋ ಇನ್ನೊಂದಿನೋ ಮಾಡ್ತಾ ಇದ್ವಿ. ಈಗ ಅದರ ಅಗತ್ಯ ಇಲ್ಲ. ಯೂನಿವರ್ಸಲ್ ಯೂನಿವರ್ಸಿಟಿಯ ಜ್ಞಾನ ನಮಗೆ ಬಂದ್ಬಿಡ್ತು. ಇನ್ನು ನಮಗೇನೇನೂ ಬಾಕಿ ಇಲ್ಲ,
ಯಾವ ಅದೇ ವಿಶ್ವವಿದ್ಯಾಲಯದ ಜ್ಞಾನದ ಅವಶ್ಯಕತೆಯೇ ಇಲ್ಲ ಅಲ್ಲಿ.
ಇಲ್ಲವೇ ಇಲ್ಲ. ಈ ವಿಶ್ವವಿದ್ಯಾನಿಲಯದಲ್ಲಿ ಓದಿರ್ತಕ್ಕಂಥವನು ಆ ಓಪನ್ ಆ ಯೂನಿವರ್ಸಲ್ ಯೂನಿವರ್ಸಿಟಿನಲ್ಲಿ ಜ್ಞಾನೋದಯ ಆಗಿರ್ತಕ್ಕಂಥ ಕಾಲಿಗೆ ಹೋಗಿ ಬೀಳ್ತಾನೆ ಅಲ್ವರ.
ಹಾಂ, ಹೌದು
ಈ ಒಂದು 40 ಡಿಗ್ರಿ ಇರ್ತದೆ, ಆದರೆ ಒಂದು 1 ಡಿಗ್ರಿನೂ ಇರೋದಿಲ್ಲ. ಅವರು ಶಾಲೆಗೆ ಹೋಗಿರೋದಿಲ್ಲ.
ಹೌದು.
ಯಾಕೆ ಅಂದರೆ ಅವರು ಯೂನಿವರ್ಸಲ್ ಯೂನಿವರ್ಸಿಟಿನಲ್ಲಿ ಅವರು ಪದವಿ ತೊಗೊಂಡ್ಬಿಟ್ರು. ಅಂದರೆ ಪರಮಾತ್ಮನ ದಿವ್ಯ ಜ್ಞಾನವನ್ನು ತೊಗೊಂಡ್ಬಿಟ್ರು.
ಯೂನಿವರ್ಸಲ್ ಯೂನಿವರ್ಸಿಟಿಯ ಜ್ಞಾನ ತಗೊಂಡ್ಮೇಲೆ ಮುಗಿದಾಯ್ತು. ಹ್ಞೂ
ಆ ಪರಮಾತ್ಮನ ದಿವ್ಯ ಜ್ಞಾನವನ್ನು ತಗೊಂಡ ತಕ್ಷಣ ಇವನು 25 ಡಿಗ್ರಿ ತಗೊಂಡೋಗಿರೋನು ಅವನ ಕಾಲಿಗೆ ಬೀಳ್ತಾನೆ. ಹೀಗೆ ಅದಕ್ಕೆ ಜ್ಞಾನೋದಯ ಅಂತ ಹೇಳ್ತಾರೆ. ಆ ಮೂರನೇ ಕಣ್ಣನ್ನು ಈಶ್ವರ ಯಾವತ್ತೂ ಕೂಡ ದುರುಪಯೋಗ ಪಡಿಸ್ಕೊಂಡಿಲ್ಲ. ನೀವು ಹೇಳಿದ್ರ ಸುಟ್ಟುಬಿಟ್ಟ, ಮೂರನೇ ಕಣ್ಣು ತೆಗೆದ ತಕ್ಷಣ ಸುಟ್ಟು ಹೋಯ್ತು ಅಂತ.
ಹ್ಞೂ ಹ್ಞೂ ಅಲ್ಲ, ನಮ್ಮ ಅರಿವಿಗೆ ಅದೇ ಇರೋದು.
ಅದೆಲ್ಲ ಅವನನ್ನು ವೈಭವೀಕರಣಗೊಳಿಸ್ಲಿಕ್ಕೆ, ಅವನ ಶಕ್ತಿಯನ್ನು ವೈಭವೀಕರಣಗೊಳಿಸ್ಲಿಕ್ಕೆ ಬರೆದಿರ್ತಕ್ಕಂಥ ಉಪಕಥೆಗಳು. ಯಾರೇ ಒಬ್ಬ ಜ್ಞಾನೋದಯ ಆಗಿರ್ತಕ್ಕಂಥ ವ್ಯಕ್ತಿ ಅವನ ಜ್ಞಾನವನ್ನು, ಅವನ ಶಕ್ತಿಯನ್ನು, ಅವನ ಅರಿವನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ಇವತ್ತು ನಾವು ಎಂತೆಂಥ ಮಹರ್ಷಿಗಳು, ಎಲ್ಲಾರ ಬುದ್ಧ ಎಲ್ಲಾರ ಒಂದು ಕೆಟ್ಟದ್ದು ಮಾಡಿದಾನ, ಅಥವಾ ಮಹಮ್ಮದ್ ಪೈಗಂಬರ್ ಎಲ್ಲಾರ ಒಂದು ಕೆಟ್ಟದ್ದು ಮಾಡಿದಾರೆ, ಯೇಸು ಕ್ರಿಸ್ತ, ನಮ್ಮ BASAVANNA, ಬಸವಾದಿ ಶಿವಶರಣರು ಎಲ್ಲಾರ ಅವರಿಗೆ ಸಿಕ್ಕಿದಂತಹ ಜ್ಞಾನವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರ?
ಇಲ್ಲ, ಅದೇ ತುಂಬಿದ ಕೊಡ ತುಳುಕಲ್ಲ ಅನ್ನೋ ಲೆಕ್ಕ ಕೇಳ್ತಾರಲ್ಲ.
ಅಲ್ಲ, ಆಗುವುದೇ ಇಲ್ಲ, ಅದು ಸಾಧ್ಯನೇ ಇಲ್ಲ.
ಹಾಂ,
ಅವರು ಸಾಕ್ಷಾತ್ತು ಆ ಪರಮಾತ್ಮ ನಿರಾಕಾರ ಶಿವನ ಪ್ರತಿನಿಧಿ ಆಗಿಬಿಡ್ತಾನೆ.
ಪ್ರತಿನಿಧಿಯಾಗಿ
ಪ್ರತಿನಿಧಿ ಆದವನು ಈ ಜಗತ್ತನ್ನು ಕಾಪಾಡ್ತಾನೆ, ಅವರನ್ನು ಪಾಪದಿಂದ ರಕ್ಷಿಸ್ತಾನೆ ಹೊರತು ಶಿಕ್ಷೆ ಕೊಡೋದಿಲ್ಲ.
ಜಗತ್ತನ್ನು ಬೆಳಕಿನಡೆಗೆ ಮುಂದುವರ್ಸ್ಕೊಂಡು ಹೋಗ್ತಾನೆ.
ಮುಂದುವರ್ಸ್ಕೊಂಡು ಹೋಗ್ತಾನೆ ಹೊರತು ಶಿಕ್ಷೆ ಕೊಡೋದು. ಇವೆಲ್ಲ ಕಟ್ಟುಕತೆಗಳು. ಅವನ ಕಣ್ಣು, ಈಶ್ವರ ಪಾರ್ವತಿ ಪತಿಯ ಕಣ್ಣು ಓಪನ್ ಆಗಿಬಿಡ್ತು, ಶಂಕರ ಸುಟ್ಟು ಬಿಟ್ಟು, ಅವೆಲ್ಲವೂ ಕೂಡ ಈ ಕತೆಗಾರರು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಗಳಷ್ಟೇ.
ಯಾಕಂದರೆ ನಾನು ಹೋಳಿ, ಇದು ಮಹಾಶಿವರಾತ್ರಿ ಮುಗಿದ ಕೂಡಲೇ ಹೋಳಿ ಹಬ್ಬ ಬರ್ತಿದ್ದೆ.
ಹ್ಮ್
ಹೋಳಿ ಹಬ್ಬದಲ್ಲಿ ನಾವು ಮತ್ತೆ ಕಾಮದಹನಕ್ಕೆ ಸಂಬಂಧಪಟ್ಟಂಥ ಕತೆ ಬಂದಾಗ ಅಲ್ಲಿ ಈಶ್ವರನ ಮೂರನೇ ಕಣ್ಣನ್ನು ತೆರೆದಾಗಲೇ ಅವನು ಕಾಮದಹನ ಆಯಿತು, ಕಾಮಣ್ಣನ ದಹನ ಆಯಿತು ಅಂತ ಬರ್ತಿದ್ದಲ್ಲ.
ಹ್ಮ್
ಸೊ ಹಾಗಾಗಿ ಇಲ್ಲಿ ಮೂರನೇ ಕಣ್ಣು ಅಂದ್ಕೊಳ್ಳಿ ದಹನಕ್ಕೆ ಸಂಬಂಧಪಟ್ಟಂತೆ ಅಂತ ಬರ್ತಿತ್ತು.
ಈಗ ಮೂರನೇ ಕಣ್ಣು ಜಾಗೃತ ಮಾಡ್ಕೊಂಡವನೇ ಅಂತಂತಂದರೆ ಅವನಿಗೆ ಸಂಪೂರ್ಣವಾಗಿ ಅವನು ವಿಭೂತಿ ಪುರುಷನಾಗಿರ್ತಾನೆ.
ಹ್ಞೂ
ವಿಭೂತಿ ಪುರುಷ ಅಂತಂದರೆ ಒಂದು ವಿಭೂತಿ ಆಗಬೇಕಾದ್ರೆ ಅದು ಸುಟ್ಟಿರ್ತದೆ, ಅದು ಸುಟ್ಟಾಗಲೇ ಅದು ಬೆಳ್ಳಗಾಗುವಂಥದ್ದು.
ಹೌದು, ವಿಭೂತಿ ಆಗೋದು.
ಅದಕ್ಕೋಸ್ಕರ ಇಂಥ ಮಹರ್ಷಿಗಳನ್ನು ವಿಭೂತಿ ಪುರುಷರು ಅಂತ ಅಂದರೆ ಅವರಲ್ಲಿ ಯಾವುದೇ ಕಲ್ಮಶಗಳು ಇರೋದಿಲ್ಲ, ಯಾವುದೇ ಅರಿಷಡ್ ವರ್ಗಗಳು ಆಕ್ಟಿವೇಶನ್ ಇರೋದಿಲ್ಲ, ಅವರೆಲ್ಲ ಸುಟ್ಟೋಗಿರ್ತಾರೆ. ಅವರಲ್ಲಿ ಉಳಿದಿರ್ತಕ್ಕಂಥದ್ದು ಒಂದೇ ಒಂದು ಅಂತಂದರೆ ಶಿವಶಕ್ತಿ, ಶಿವಭಕ್ತಿ, ಶಿವಶಕ್ತಿ, ಶಿವಜ್ಞಾನ ಬಿಟ್ಟರೆ ಅವರಲ್ಲಿ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಅವರನ್ನು ನಾವು ವಿಭೂತಿ ಪುರುಷರು ಅಂತೀವಿ. ನಾವು ಏನಕ್ಕೆ ವಿಭೂತಿಯನ್ನು ದಿನ ಧರಿಸ್ತೀವಿ ಅಂತಂದರೆ ಒಂದೊಂದು ಒಂದೊಂದು ಸುಡಬೇಕು ನಾವು. ಮನುಷ್ಯ ಪ್ರತಿದಿನ ಸುಡಬೇಕು. ಸುಡ್ತಾ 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 ಹೋದಾಗ ಒಂದು ದಿನ ಅಪರಂಜಿ, ಒಂದು ದಿನ ಒಂದು ಶ್ರೇಷ್ಠ ಅಪರಂಜಿ ಆಗ್ತಾನೆ ಅವನು, ಒಬ್ಬ ಶಿವಭಕ್ತನಾಗ್ತಾನೆ, ಶ್ರೇಷ್ಠ ಶಿವಜ್ಞಾನವನ್ನು ಉಳ್ಳವನಾಗ್ತಾನೆ.
ತನ್ನಲ್ಲಿರ್ತಕ್ಕಂಥ ಅಜ್ಞಾನ, ಅಂಧಕಾರ. ಹಾಂ ಸರ್, ನಾನು ಅಲ್ಲಿ ನಮ್ಮಲ್ಲಿ ಮತ್ತು ವೀಕ್ಷಕರಲ್ಲೂ ಒಂದು ಗೊಂದಲ ಆಯಿತು. ಏನು ಗೊಂದಲ ಆಯಿತು ಅಂತಂದರೆ, ಈಶ್ವರ, ಶಂಕರ, ಶಿವ ಎಲ್ಲರೂ ಕೂಡ ಒಬ್ಬರೇ, ಪಾರ್ವತಿಯ ಪತಿನೇ ಈಶ್ವರ ಅನ್ನೋ ಒಂದು
ಹೌದು ಹೌದು, ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂದಂತಹ ಶೈವದ ಲೀಡರ್ಗಳು ಅವರೆಲ್ಲ, ಈ ಶೈವ ಧರ್ಮದ ಲೀಡರ್ಗಳು, ಶೈವ ಸಂಪ್ರದಾಯದ ಲೀಡರ್ಗಳು ಅವರೆಲ್ಲ.
ಒಂದು ತಪ್ಪು ಕಲ್ಪನೆಯ ಅಂಧಕಾರದಲ್ಲಿ ನಾವಿದ್ವಿ. ಬಟ್ ಈಶ್ವರನೇ ಬೇರೆ, ಶಂಕರನೇ ಬೇರೆ, ಮತ್ತು ಶಿವನೇ ಬೇರೆ ಅನ್ನೋದೊಂದು ಸ್ಪಷ್ಟತೆಯನ್ನು ಈ
ಶಂಕರನೇ ಬೇರೆ, ಶಿವನೇ ಬೇರೆ, ಹರನೇ ಬೇರೆ, ರುದ್ರನೇ ಬೇರೆ, ಇವರೆಲ್ಲ ಬೇರೆ ಬೇರೆ.
ಬೇರೆ ಬೇರೆ ಅಂದರೆ ಜ್ಞಾನದ ಪರಾಕಾಷ್ಠೆಯನ್ನು ತಲುಪತಕ್ಕಂಥ ಸನ್ನಿವೇಶ ಯಾವುದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರಿ ಸರ್.
ಈಶಾ ಫೌಂಡೇಶನ್ ಬಗ್ಗೆ ತಾವು ಮಾತಾಡ್ತಾ ಇದ್ರಿ.
ಹೌದೌದು ಸರ್.
ಈಶಾ ಫೌಂಡೇಶನ್
ನಮ್ಮ ಈ ಚರ್ಚೆಯನ್ನು ಸ್ವಲ್ಪ ವಿರಾಮದ ಮೂಲಕ ಮತ್ತೆ ಮುಂದುವರ್ಸೋಣ.
ಖಂಡಿತ ಮಾಡಿ.